ನಮಸ್ಕಾರ ಸ್ನೇಹಿತರೆ, arogya bhagya ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ nati vaidya nilakantha, ರಾಮನಗರ. ಸ್ನೇಹಿತರೆ, ಇವತ್ತು ನಾವು ಈ ಒಂದು ದೇವವೃಕ್ಷ ಅಂತ ಕರಿತೇವೆ. ಅಂದರೆ ಶ್ರೀಕೃಷ್ಣ ಪರಮಾತ್ಮ ತನ್ನ ಪ್ರಿಯತಮೆ ಸತ್ಯಭಾಮೆಗೋಸ್ಕರ ಸ್ವರ್ಗದಿಂದ ಇದನ್ನು ಧರೆಗೆ ತಂದ ಅಂಥೇಳಿ ನಮಗೆ ಉಲ್ಲೇಖ ಇದೆ ಆಯುರ್ವೇದದಲ್ಲಿ. ಇಂಥ ಒಂದು ದೇವವೃಕ್ಷವನ್ನು ನಾವು ಔಷಧಿಯಾಗಿ ಯಾವ ರೀತಿ ಬಳಸ್ಕೋಬೋದು, ಯಾವ ಕಾಯಿಲೆಗೆ ಇದು ಅತ್ಯಂತ ಉಪಯುಕ್ತವಾಗಿದೆ ಅನ್ನೋದನ್ನ ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಪಾರಿಜಾತದ ಗಿಡದ ಎಲೆಯ ಕಷಾಯವನ್ನು ಕುಡಿತಾ ಬಂದರೆ ಏನಾಗ್ತದೆ ಅಂತಂದರೆ, ಬಲ್ತಿರ್ತಕ್ಕಂಥ ಎಲೆಯ ಕಷಾಯವನ್ನು ಒಂದು 5-6 ನಾವು ತಗೊಂಡು ಅದಕ್ಕೆ ಸ್ವಲ್ಪ ಚಟ್ನಿ ಥರ ಮಾಡಿ ಒಂದು 200 ml ನೀರಿಗೆ ಹಾಕಿ ಇದನ್ನು ಒಂದು 100 ml ಬರೋವರೆಗೆ ಕುದಿಸಿ, ಅದಕ್ಕೆ ಸ್ವಲ್ಪ ಒಣಶುಂಠಿ ಪುಡಿನೂ ಕೂಡ ಒಂದು ಕಾಲು ಚಮಚದಷ್ಟು ಸೇರಿಸ್ಕೊಂಡು ಕಷಾಯ ಮಾಡಿಕೊಂಡು ಬೆಳಗ್ಗೆ 50 ml ಖಾಲಿ ಹೊಟ್ಟೆಗೆ ಮತ್ತು ಸಂಜೆ 50 ml ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ ಈ ಮೂಳೆ ಸವಕಳಿ ಆಗಿರ್ತಕ್ಕಂತಹ ಜಾಗದಲ್ಲಿ ಏನಿವತ್ತು ಕಾರ್ಟಿಲೇಜ್ ಅಂತ ಹೇಳ್ತಾರೆ, ಜೆಲ್ಲು, ಅದು ಉತ್ಪತ್ತಿ ಆಗ್ತಕ್ಕಂತಹ ಎಲ್ಲ ಔಷಧಿ ಗುಣಗಳು ಈ ಪಾರಿಜಾತದ ಎಲೆಯ ಗಿಡದಲ್ಲಿದೆ. ಹಾಗೆಯೇ ಈ ಸಯಾಟಿಕ್ ನರದ ನೋವು ಬರ್ತದಲ್ವ, ಅಂತಹ ಸಂದರ್ಭದಲ್ಲಿ ಈ ಪಾರಿಜಾತದ ಗಿಡದ ಆ ಒಂದು ಕಷಾಯ, ಈಗೇನು ನಾವು ಮಂಡಿ ನೋವು ಕುಡಿತೀವಲ್ವ, ಅದೇ ಥರ ಕುಡಿದ್ರೂ ಕೂಡ ನಮಗೇನಾಗ್ತದೆ, ಕೀಲು ನೋವು, ವಾಯು ನೋವು, ಸಯಾಟಿಕ್ ನರದ ನೋವುಗಳು ಕೂಡ ಸಂಪೂರ್ಣವಾಗಿ ಗುಣ ಆಗ್ತಕ್ಕಂತಹ ಔಷಧಿ ಗುಣಗಳು ಈ ಒಂದು ಪಾರಿಜಾತದ ವೃಕ್ಷದಲ್ಲಿದೆ. ಹಾಗೆಯೇ ಈ ಪಾರಿಜಾತದ ಗಿಡದ ಕಾಯಿ ಅಥವಾ ಬೀಜದಲ್ಲಿ ಕೂದಲಿನ ಒಂದು ಆರೋಗ್ಯವನ್ನು ಸುಧಾರಣೆ ಮಾಡುವಂಥದ್ದು ಮತ್ತು ಕೂದಲು ರೀಗ್ರೋತ್ ಆಗುವಂಥದ್ದು ಈ ಪಾರಿಜಾತದ ಗಿಡದ ಬೀಜದಲ್ಲಿದೆ. ಸೊ ಇದನ್ನು ನಾವು ಹೇರ್ ಆಯಿಲ್ ಮಾಡಬೇಕಾದ್ರೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಇದನ್ನು ಬಳಸ್ತೇವೆ. ಹಾಗೆಯೇ ಈ ಪಾರಿಜಾತದ ಗಿಡದ ಚಕ್ಕೆಯನ್ನು ನಾವು ನಿತ್ಯವೂ ಎಲೆ ಅಡಿಕೆಯ ಜೊತೆಗೆ ಸ್ವಲ್ಪ ಸ್ವಲ್ಪ ಬಳಸ್ತಾ ಬಂದರೆ ಏನಾಗ್ತದೆ, ಶ್ವಾಸಕೋಶದ ಸಮಸ್ಯೆಗಳು ಮಾಯವಾಗಿ ಕಫದ ಕಾಯಿಲೆ, ಏನು ಕಫ ಜಮಾ ಆಗಿದ್ದರೆ ನಮ್ಮ ಶ್ವಾಸಕೋಶದಲ್ಲಿ ಅದೆಲ್ಲ ಕರಗಿ ನೀರಾಗಿ ಮಲಮೂತ್ರದ ಮುಖಾಂತರ ಆಚೆ ಹೋಗ್ತದೆ. ನೋಡಿ ಸ್ನೇಹಿತರೆ, ಇಂಥ ಒಂದು ಅದ್ಭುತವಾದಂತಹ ಸಸ್ಯ ನಮ್ಮ ಎಲ್ಲ ದೇಶದ ಪ್ರತಿಯೊಬ್ಬರ ಮನೆ ಮುಂದೆ ಕಾಂಪೌಂಡಲ್ಲಿ ಬೆಳೆಸ್ತಕ್ಕಂಥ ಸಸ್ಯ. ಇದರಿಂದ ಮಂಡಿ ನೋವು ವ್ಯಾಪಕವಾಗಿ ಹರಡಿದೆ, ಅದಕ್ಕೂ ಕೂಡ ಔಷಧಿಯಾಗಿ ಕೆಲಸ ಮಾಡುತ್ತೆ. ಸುಮಾರು ಜನಕ್ಕೆ ಈ ಜ್ವರ ಬಂದಾಗಲೂ ಕೂಡ ಇದನ್ನು ನಾವು ಬಳಸ್ಬೋದು. ಜ್ವರ ಬಂದಾಗಲೂ ಇದೇ ರೀತಿ ಕಷಾಯಗಳನ್ನು, ಎಲೆಯನ್ನು ಕಷಾಯ ಮಾಡ್ಕೊಂಡು ಕುಡಿದ್ರೂ ಸಂಪೂರ್ಣವಾಗಿ ಜ್ವರ ವಾಸಿಯಾಗ್ತದೆ. ಸೊ ಅಂತ ಹೇಳ್ತಾ ಈ ಒಂದು ಪಾರಿಜಾತದ ಗಿಡನ ನಿಮ್ಮ ನಿಮ್ಮ ಮನೆಯ ಕಾಂಪೌಂಡ್ಗಳಲ್ಲಿ ಹಚ್ಚಿ ಇದರ ಪ್ರಚಾರ ನೀವು ಮಾಡಿದರೆ ಸುಮಾರು ಜನ ಇವತ್ತು ವಯಸ್ಸಾಗಿರೋರು ಮಂಡಿ ನೋವಿನಿಂದ ಬಳಲ್ತಾ ಇದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ವಿಡಿಯೋವನ್ನು ನೀವು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು arogya bhagya ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಮುಂದಿನ ಒಂದು ಉಪಯುಕ್ತವಾದ ಸಸ್ಯ ಮತ್ತು ಮನೆ ಮದ್ದಿನ ಮುಖಾಂತರ ನಾವು ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ.